ಸರಿ, ಈ ವಿಡಿಯೋದಾಗ ಮೇನ್ಲಿ 5 ಪಾಯಿಂಟ್ಸ್ ಬಗ್ಗೆ ಮಾತಾಡೋದು. 5 ಪಾಯಿಂಟ್ಸ್ ಅಂತ ಹೇಳ್ತೀನಿ. ಅದಕ್ಕೆ ಮೊದಲು ನಾ ಈ ಮೆಥಡ್ ಫಾಲೋ ಮಾಡೀನಿ, ನಂದು ಆಗೈತಿ. ನೀವು ಈ ಮೆಥಡ್ ಫಾಲೋ ಮಾಡ್ತಿರೋ ಬಿಡ್ತಿರೋ ನಿಮ್ಮ ಇಷ್ಟ. ನಾ ಹೆಂಗ್ ಮಾಡಿ ಅಂತ ನಿಮಗೆ ಹೇಳ್ತಾನು. ಆದ್ರೆ ನಾನು CBT 1 CBT 2 clear ಆಗ್ಯಾವ ಅಂದ್ರೆ ಇನ್ನೊಂದು ಯೂಸ್ಫುಲ್ ಇರ್ಬೋದು. ಹಾಗಾಗಿ ನಾ ಮಾಡಿ ಅಂದ್ರೆ ನಾ ನಿಮ್ಗೆ ಹೇಳ್ತೀನಿ, ಅದನ್ನ ಫಾಲೋ ಮಾಡೋದು ಬಿಡುದು ನಿಮ್ಮ ಇಷ್ಟ. ಸರಿ, 5 ಪಾಯಿಂಟ್ ಯಾವಪ್ಪ ಅಂದ್ರೆ ಮಿತ್ಸ್. ಮಿತ್ಸ್ ಅಂದ್ರೆ ಏನೇನು ಸರಿ ಯಾವ ತಪ್ಪು, ಹಂಗ್ ಮಾಡು ಹಿಂಗ್ ಮಾಡೋದು ಭಾಳ ಜನ ಹೇಳಿ ಸಿಗ್ತಾರ. ಬಟ್ ಯಾವ್ದು ಸರಿ ಯಾವ ತಪ್ಪು, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತೇಳಿ. ಮತ್ತೆ ಮ್ಯಾಥ್ಸ್ ಎಲ್ಲ ಸಿಲೆಬಸ್ ಮುಗಿದೈತಿ, ಬಟ್ ಸ್ಕೋರ್ ಆಗವಲ್ತು. ಎಲ್ಲ ಟ್ರಿಕ್ಸ್ ಎಲ್ಲ ಕಲ್ಕೊಂಡನು, ಎಲ್ಲ ಸಿಲೆಬಸ್ ಮುಗಿಸಿನಿ, ಎಲ್ಲ ಟಾಪಿಕ್ ಮುಗಿಸಿನಿ, ಬಟ್ ಸ್ಕೋರ್ ಆಗವಲ್ತು, ನನಗೆ ಮಾರ್ಕ್ಸ್ ಬೀಳವಲ್ಲು, ಯಾವ ಕ್ವಶನ್ ಕರೆಕ್ಟ್ ಆಗವಲ್ಲು, ಬಿಡ್ಸಾಕ ಬರವಲ್ತು ಅನ್ನೋದ್ರ ಬಗ್ಗೆ. ಅದನ್ನ ಬಿಟ್ರೆ cbat ಮತ್ತು typing ಇದ್ರ ಬಗ್ಗೆ ಭಾಳ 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 ಕಮೆಂಟ್ಸ್ ಬಂದಾವ. cbat ಹೆಂಗಿರುತ್ತಾ, typing ಹೆಂಗಿರುತ್ತೆ, ಹೆಂಗಿರ್ಬೇಕು ನಡೀತೈತಿ, ಅದ್ರ ಬಗ್ಗೆ ಮಾತಾಡ್ತೀನಿ. ಮತ್ತು ಕಂಪ್ಯೂಟರ್ ಕ್ವಶನ್ಸ್ ಬರ್ತಾವಲ್ಲ, ಕಂಪ್ಯೂಟರ್ ಕ್ವಶನ್ಸ್ ಎಲ್ಲಿ ಓದಬೇಕು ಮತ್ತು GK ಯಾವ ಬುಕ್ ಓದಬೇಕು ಅನ್ನೋದು ಮಾತ್ರ ಸಿಕ್ಕಾಪಟ್ಟೆ ಕ್ವಶನ್ಸ್ ಬಂದಾವ. ಸರಿ, ಫಸ್ಟ್ ಸ್ಟಾರ್ಟ್ ಮಾಡು maths ಬಗ್ಗೆ. Maths ಸಿಲೆಬಸ್ ಎಲ್ಲ ಕಂಪ್ಲೀಟ್ ಆಗೈತಿ, ಸ್ಕೋರ್ ಆಗವಲ್ತು, ನನಗೆ ಲೆಕ್ಕ ಬಿಡ್ಸಾಕ ಆಗವಲ್ತು ಅವ್ರ. ನೀವು ಸಿಲೆಬಸ್ ಎಲ್ಲ ಕಂಪ್ಲೀಟ್ ಮಾಡಿರ್ಲ, ನಿಜ ಹೇಳ್ರಿ, ಎಷ್ಟು ಜನ ಬೇಸಿಕ್ಸ್ ಮೇನ್ ಇಟ್ಕೊಂಡ್ ಮಾಡಿರಿ, ಎಷ್ಟು ಜನ ಟ್ರಿಕ್ಸ್ ಇಟ್ಕೊಂಡ್ ಮಾಡಿರಿ? ಈಗ ಆಲ್ಮೋಸ್ಟ್ ಯಾವ್ದೇ ನಾ ಮ್ಯಾಥ್ಸ್ ನಾ ಕ್ಲಾಸ್ ಹೊಂಟಿರ್ಬೇಕಾದ್ರೆ ಅವ್ರು ಫಸ್ಟ್ ಏನ್ ಮಾಡ್ತಾರೆ ಟೀಚರ್ಸ್, ಈ ಟ್ರಿಕ್ ಯೂಸ್ ಮಾಡ್ರೆ ಆಗುತ್ತಾ, ಈ ಟ್ರಿಕ್ ಯೂಸ್ ಮಾಡ್ರೆ ಆಗುತ್ತಾ, ಈ ಟ್ರಿಕ್ ಯೂಸ್ ಮಾಡ್ರೆ ಆಗುತ್ತಾ. ನೀವು ಪ್ರತಿ ಕ್ವಶನ್ ಒಂದು ಟ್ರಿಕ್ ಯೂಸ್ ಮಾಡಕತ್ರ ಎಷ್ಟು ಟ್ರಿಕ್ ನೆನ್ಪಿಡ್ತೀರಿ? ಎಷ್ಟು ಟ್ರಿಕ್ ಕೋಟಿಯಲ್ಲಿ ಟ್ರಿಕ್ಸ್ ಆಗ್ತಾವ, ಅಷ್ಟೆಲ್ಲ ಟ್ರಿಕ್ಸ್ ನೆನ್ಪಿಟ್ಟೋಗ್ತೀರಿ. ಹಂಗೆ ಯಾವತ್ತು ನೀವು ಟ್ರಿಕ್ ಯೂಸ್ ಮಾಡೋಕ್ಕಿಂತ ಮುಂಚೆ ಆ ಟ್ರಿಕ್ ಯಾಕೆ ಯೂಸ್ ಮಾಡ್ಬೇಕು, ಸರಿ ಇದೇ ಟ್ರಿಕ್ ಯಾಕೆ ಯೂಸ್ ಮಾಡ್ಬೇಕು, ಆ ಟ್ರಿಕ್ ಯಾಕೆ ಅನ್ನೋದು ನಿಮ್ಗೆ ಆ ಬಿಡಿಸ್ಬೇಕಾದ್ರೆ ನೀವು ಮಾಡ್ರಿ ಅಂದ್ರೆ ಆಗುತ್ತಾ. ಇನ್ನು ಅದೆಲ್ಲ ಕ್ಲಿಯರ್ ಐತಿ, ಬಟ್ ಎಕ್ಸಾಮ್ದಾಗ ನಂಗೆ ಆಗೋತಪ್ಪ ಅನ್ನೋಂಗಿದ್ರೆ ಅದಕ್ಕೆ ಮೇನ ಪ್ರಾಕ್ಟೀಸ್. ಪ್ರಾಕ್ಟೀಸ್ ಎಲ್ಲಿ ಮಾಡ್ರಿ? ಈಗೆಲ್ಲ ಮುಗಿದ ಟೈಮ್, ನೀವೆಲ್ಲ ಒಂದೊಂದು ಪಾಠ ಮಾಡ್ತಾ ಅನ್ನೋದು. ಮಾಕ್ ಟೆಸ್ಟ್ ಎಷ್ಟು ಮಾಡ್ತಿರ್ಲ, ಸೆಕ್ಷನಲ್ ಮಾಕ್ ಹಾಕ್ರಿ, ಬರೀ ಮ್ಯಾಥ್ಸಿನು ಸೆಕ್ಷನಲ್ ಮಾಕ್ ಮ್ಯಾಥ್ಸ್ ಬರೀ ಒಂದು ಸೆಕ್ಷನಲ್ ಮಾಕ್ ಹಾಕ್ರಿ, 35 ನಿಮಿಷ ಇರುತ್ತಾ, 30 ನಿಮಿಷ ಟೈಮ್ ಕೊಡ್ತಾರೆ ನಿಮ್ಗೆ. ಸೆಕ್ಷನಲ್ ಮಾಕ್ದಾಗ ಮಾಡ್ರಿ. ಇನ್ನು ಮಾಕ್ ಟೆಸ್ಟ್ ಎಲ್ಲಿ ಹಾಕ್ಬೇಕು ಅನ್ನೋದು ಭಾಳ ಡೌಟ್. ಸೆಕ್ಷನಲ್ ಮಾಕ್ ಟೆಸ್ಟ್ ಅಂದ್ರೆ ನಿಮ್ಗೆ ಸಿಗಂಗಿಲ್ಲ ಫ್ರೀದಾಗ, ಎಲ್ಲಿಯೂ ನೀವು ರೊಕ್ಕ ಕೊಡಬೇಕಾಗುತ್ತಾ. ಟೆಕ್ಸ್ಟ್ ಬುಕ್ ಆ್ಯಪ್ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತಾನೆ, ಅಲ್ಲಿ ಅದ ಲಿಂಕ್ ಮೇಲೆ ಕ್ಲಿಕ್ ಮಾಡ್ರೆ ಮಾತ್ರ ಐತೆ ಆಪ್ಷನ್ ಇದೆ, 307 ರೂಪಾಯಿ ಸಿಗುತ್ತೆ. ಆ್ಯಪ್ದಾಗ ಕಮ್ಮಿ ಇದ್ರೆ ಅಲ್ಲಿ ತೋರಿ, ಬಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಹೋದ್ರೆ ನಿಮ್ಗೆ 307 ರೂಪಾಯಿ ಸಿಗುತ್ತೆ, ಅದು ಮಾತ್ರ ಗ್ಯಾರಂಟಿ ಹೇಳ್ತೀನಿ. ಆ 307 ರೂಪಾಯಿ ಸಿಕ್ಕರೆ ಅದನ್ನು ಬೈ ಮಾಡ್ರಿ. ಎಲ್ಲೆಲ್ಲೋ ಕೋಚಿಂಗ್ ಹಾಕ್ತಾರೆ, ಅಲ್ಲಿ ಹಾಕ್ತೀರಿ, ಒಂದು 300 ರೂಪಾಯಿ ಖರ್ಚು ಮಾಡ್ರಿ ಎಕ್ಸಾಮ್ಗೆ. 307 ರೂಪಾಯಿ ನಿಮ್ಗೆ ಏನು ಸಿಗುತ್ತಲ್ಲ, ಇಡೀ ಟೆಕ್ಸ್ಟ್ ಬುಕ್ ಆ್ಯಪ್ನಾಗ ಏನೈತೆ ಎಲ್ಲ ಕ್ವಶನ್ ಪೇಪರ್, ಯಾವ್ದು ಎಕ್ಸಾಮ್, ಬರೀ ಇದೊಂದಲ್ಲ, ರೈಲ್ವೆ ಅಲ್ಲ, SSC, ಬ್ಯಾಂಕಿಂದ ಎಕ್ಸಾಮ್, ಎಲ್ಲ ಎಕ್ಸಾಮ್ ಸಿಗ್ತಾವೆ ನಿಮ್ಗೆ. ಈ SSC ಸಿಗ್ತಾವೆ, ಯಾವ ಅಂಡರ್ ಗ್ರಾಜುಯೇಟ್ ಗ್ರೂಪ್ ಡಿ ಎಲ್ಲ ಎಕ್ಸಾಮ್ ಸಿಗುತ್ತಾ. 307 ರೂಪಾಯಿಗೆ ಎಲ್ಲ ಎಕ್ಸಾಮ್ ಸಿಗುತ್ತಾ. ತೋರಿ ಒಂದ್ಸಲ, ಏನಾಗಲ್ಲ. ಲಿಂಕ್ ಮೇಲೆ ಕ್ಲಿಕ್ ಮಾಡ್ರೆ 300 ರೂಪಾಯಿ ಸಿಗುತ್ತಾ ನಿಮ್ಗೆ. ಆ್ಯಪ್ನ ಅದಕ್ಕೆ ನಮಸ್ಕಾರ, ಆ್ಯಪ್ನಾಗ ತೋರಿ, ಇಲ್ಲಿಂದ ಸಿಕ್ಕರೆ ಇಲ್ಲಿಂದ ತೋರಿ, ನಿಮ್ಮ ಇಷ್ಟ. ಸೆಕ್ಷನಲ್ ಮಾಕ್ ಸಿಗ್ತಾವ, ಸೆಕ್ಷನಲ್ ಮಾಕ್ ಹಾಕ್ರಿ, ಮ್ಯಾಥ್ಸ್ ಪ್ರಾಕ್ಟೀಸ್ ಮಾಡ್ರಿ, ಕಂಟಿನ್ಯೂಸ್ ಮಾಡ್ರಿ, ಸ್ಕೋರ್ ಆಗೋ ಮಟ್ಟ ಮಾಡ್ರಿ. ಇಲ್ಲಾಂದ್ರೆ ಪ್ರತಿ ಕ್ವಶನ್ ತಪ್ಪು ಮಾಡ್ತಿರಲ್ಲ, ಬಿಟ್ಟು ಹೋಗ್ಬೇಡ್ರಿ. ಎಕ್ಸಾಮ್ ಮುಗಿದ್ಮೇಲೆ ಸ್ಕೋರ್ ಆದ್ಮೇಲೆ ಅದನ್ನ ಏನ್ ತಪ್ಪಾತು, ಎದಕ್ ತಪ್ಪಾತು, ಹೆಂಗ್ ತಪ್ಪಾತು, ಅದು ಇಂಪಾರ್ಟೆಂಟ್, ಅದನ್ನ ಸಾಲ್ವ್ ಮಾಡ್ಕೋರಿ. ಅದನ್ನ ಬಿಟ್ರೆ ನೆಕ್ಸ್ಟ್ ಏನಂದ್ರೆ cbat typing. ಇದು cbat typing ಬಗ್ಗೆ ಎದಕ್ಕೆ ತಲೆ ಕೆಡಿಸ್ತಾರೆ ಅಂತ ತಿಳಿವಲ್ತು. cbat ನಿಮ್ಗೆ CBT 2 ಮುಗಿದ್ಮೇಲೆ ಬರುತ್ತೆ, ಟೈಪಿಂಗು CBT 2 ಮುಗಿದ್ಮೇಲೆ ಬರುತ್ತೆ. ಅದ್ರ ಬಗ್ಗೆ ಈಗ ಚಿಂತೆ ಮಾಡಬೇಡ್ರಿ. cbat ಒಂದು ಸೈಕೋಮೆಟ್ರಿಕ್ ಟೆಸ್ಟ್ ಇರುತ್ತೆ, ಒಂಥರ ವಿಚಿತ್ರ ಕ್ವಶನ್ ಈಸಿ ಇರುತ್ತೆ, ವಿಚಿತ್ರ ಕ್ವಶನ್ ಇರ್ತಾವೆ, ಟೈಮ್ ಕಮ್ಮಿ ಇರುತ್ತೆ, ಮಾಡ್ಬೋದು. ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ್ರಿ. ಇನ್ನು typing ಬಗ್ಗೆ, ಈಗೂ typing ಬಗ್ಗೆ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ಯಾಕಂದ್ರೆ typing ನೀವು CBT 1 ಮುಗಿದ್ಮೇಲೆ ಸ್ಟಾರ್ಟ್ ಮಾಡಕ್ಕೆ ಪ್ರಾಕ್ಟೀಸ್. ಅದ್ರ ಬಗ್ಗೆ ಡೀಟೇಲ್ ಹೆಂಗಿರುತ್ತೆ ಏನಿರುತ್ತೆ ಎಲ್ಲ ಹೇಳ್ತೀನಿ. ಮ್ಯಾಲೊಂದು ಪ್ಯಾರಾಗ್ರಾಫ್ ಇರುತ್ತೆ, ಅದು ನೋಡಿ ತೆಳಗ್ ನಾವು ಟೈಪ್ ಮಾಡಿದಿರುತ್ತೆ, 10 ನಿಮಿಷ ಟೈಮ್ ಇರುತ್ತೆ, 5% ಎರರ್ ರಿಲ್ಯಾಕ್ಸೇಷನ್ ಇರುತ್ತೆ. ಅದು ಹೆಂಗ ಏನಂತೇಳಿ ನಿಮ್ಗೆ ನಾ CBT 1 ಮುಗಿದ್ಮೇಲೆ ಡೀಟೇಲ್ ವಿಡಿಯೋ ಮಾಡಿ ಹೇಳ್ತೀನಿ. ಈಗ ಅಲ್ಲಿ ಮಟ್ಟ ತಲೆ ಕೆಡಿಸ್ಕೋಬೇಡ್ರಿ. CBT 1 time ಕಡಿಮೆ ಐತಿ, CBT 1 ಓದೋಕೆ ಚಲೋ ಮಾಡ್ರಿ. ನೆಕ್ಸ್ಟ್ ಕಂಪ್ಯೂಟರ್ ಎಲ್ಲಿ ಓದ್ಬೇಕು, ಹೆಂಗೆ ಓದ್ಬೇಕು, ಏನು ಓದ್ಬೇಕು? ಕಂಪ್ಯೂಟರ್ ಸಿಂಪಲ್ ಒಂದು ಕೆಲಸ ಮಾಡ್ರಿ. ಯಾಕಂದ್ರೆ ಕಂಪ್ಯೂಟರ್ ಅಂದ್ರೆ ಇದೇ ಕ್ವಶನ್ ಕೇಳಿದ್ರೆ ಹಾಗೆ ಬರಂಗಿಲ್ಲ. ಎಷ್ಟು PY questions ಅಟ್ಟು PY questions list ಮಾಡ್ಕೋರಿ. ಬರೀ ರೈಲ್ವೇದಲ್ಲ, SSC ದಾಗಲಿ, ಯಾವುದೋ ಬ್ಯಾಂಕಿಂಗ್ ಎಕ್ಸಾಮ್ದಾಗಲಿ, ಎಲ್ಲ ಎಕ್ಸಾಮ್ ನಡೀತಲ್ಲ ಸೆಂಟ್ರಲ್ ಗೌರ್ಮೆಂಟ್ದು, ಎಲ್ಲ ಎಕ್ಸಾಮ್ದು ಒಂದು PYQsನ ಒಂದು ಲಿಸ್ಟ್ ಎಲ್ಲಾರ ಹುಡುಕ್ಯಾಡ್ರಿ. ಏನಾರ ಸಿಗ್ತಾವ ನಿಮ್ಗೆ ಎಲ್ಲಾರ ಹುಡುಕ್ಯಾಡ್ರಿ, ತೆಗೀರಿ, ಅದನ್ನ ಓದ್ಕೋರಿ ಸಾಕು. ಅಂದ್ರೆ ಅದಷ್ಟಂದ್ರೆ ಅದ್ರ ರಿಲೇಟೆಡ್ ಸ್ವಲ್ಪ ಅದ್ರ ಹಿಂದೆ ಮುಂದೆ ಇದ್ದಿದ್ದು ಓದ್ಕೋರಿ, ಸ್ವಲ್ಪ ಓದ್ಕೋರಿ, ನಿಮ್ಗೆ ಆಲ್ಮೋಸ್ಟ್ computer ಕ್ಲಿಯರ್ ಆಗುತ್ತೆ, ಅಷ್ಟು ಸಾಕು. ಮತ್ತೇನು ಮಾಡಕ್ ಹೋಗ್ಬೇಡ್ರಿ, CBT 1 ಮಾತ್ರ ಸಾಕಷ್ಟ. ಇನ್ನು GK ಯಾವ ಬುಕ್ ಓದಬೇಕು? ಈ ಕ್ವಶನ್ ನಂಗೆ ಇನ್ಸ್ಟಾಗ್ರಾಮ್ನಾಗೂ ಕೇಳ್ಯಾರ, ಕಮೆಂಟ್ಸಾಗ ಕೇಳ್ಯಾರ, ಭಾಳ ಕಡೆ ಕೇಳ್ಯಾರ. GKಗೆ ಇದೊಂದು ಬುಕ್ ಓದಿದ್ರೆ ಪರ್ಫೆಕ್ಟ್ ಆಕೈತಿ ಹೇಳಕ್ ಬರಲ್ಲ. ಬಟ್ ನನ್ನ ಪ್ರಕಾರ ಬೆಟರ್ ಅಂದ್ರೆ ಲೂಸೆಂಟ್ ಅಂತ ಒಂದು ಬುಕ್ ಬರುತ್ತೆ, ಲೂಸೆಂಟ್ ಜನರಲ್ ನಾಲೆಜ್ ಅಂತ ಬುಕ್ ಬರುತ್ತೆ. ಆ ಬುಕ್ ಓದಿದ್ರೆ ನಿಮ್ಗೆ 90% ಕವರ್ ಆಗುತ್ತೆ. ಇನ್ನು ಕರೆಂಟ್ ಅಫೇರ್ಸ್ ಅಂತ ಎಲ್ಲೂ ಕವರ್ ಆಗಲ್ಲ, ಅದು ನೀವು ಸ್ವಂತ ಬೇರೆ ಕಡೆ ಓದಬೇಕು. ಆ ಬುಕ್ ಓದಿದ್ರೆ ನಿಮ್ಗೆ ಒಂದು 90% ಕವರ್ ಆಗುತ್ತೆ. ಲೂಸೆಂಟ್ ಬಿಟ್ಟರೆ ಫ್ಯಾಟ್ಮ್ಯಾನ್ ಅಂತ ಒಂದು ಬುಕ್ ಐತಿ, ಅದು ನೀವು ರೆಫರ್ ಮಾಡೋದು. ಯಾವ ಎರಡು ಬುಕ್ ಚಲೋ ಅದಾವ, ಲೂಸೆಂಟ್, ಫ್ಯಾಟ್ಮ್ಯಾನ್. ಅವೆರಡು ಒಂದು ಬುಕ್ ಯಾವ್ದು ರೆಫರ್ ಮಾಡ್ತೀರಿ ಮಾಡ್ರಿ. ಫ್ಯಾಟ್ಮ್ಯಾನ್ ಅಂದ್ರೆ ಫರ್ಮಾರಸ್ನ ಒಂದು ಒಬ್ಬರು ಸರ್ ಹೆಸರು ಹೇಳಿದ್ಲ, ಅವ್ರು ಬರ್ದಿದ್ದೆ ಫ್ಯಾಟ್ಮ್ಯಾನ್ ಬುಕ್, ಅದು ಭಾಳ ಚಲೋ ಐತಿ, ರೆಫರ್ ಮಾಡ್ರಿ. ಇನ್ನ ಮಿತ್ಸ್ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಇನ್ನೊಂದು ಮಾತು ಹೇಳ್ತಾನು ನಾನು ನಿಮ್ಗೆ. ಏನ್ರ ನೀವು ಕಮೆಂಟ್ ಹಾಕಿರ್ತಿರಲ್ಲ, ಕಮೆಂಟ್ನ ಆಲ್ಮೋಸ್ಟ್ ರಿಪ್ಲೈ ಮಾಡ್ತಿರ್ತೀನಿ. ಬಟ್ ಕೆಲವೊಂದು ಕಮೆಂಟಿಗೆ ರಿಪ್ಲೈ ಮಾಡಿರಂಗಿಲ್ಲ. ಯಾಕಂದ್ರೆ ಕೆಲವ್ರು ಏನು ಮಾಡ್ತೀರಿ, ಒಂದು ಕಮೆಂಟಿಗೆ ಆ ಕಮೆಂಟಿನ ರಿಪ್ಲೈ ಸೆಕ್ಷನ್ ರಿಪ್ಲೈ ಮಾಡ್ಕೊಂಡ್ರಿ, ಆ ಕಮೆಂಟಿಗೆ ರಿಪ್ಲೈ ರಿಪ್ಲೈ ಹಾಕ್ರ ಅದನ್ನ ಕಾಣಂಗಿಲ್ಲ. ಸೊ ನಂಗೆ ನಿಮ್ಗೆ ರಿಪ್ಲೈ ಮಾಡೋಕ್ಕಾಗಿಲ್ಲ. ನೀವೇನಾರ ಕಮೆಂಟ್ ಹಾಕೋರು ಏನೋ ಕೇಳೋರಿದ್ರೆ ಡೈರೆಕ್ಟ್ ಕಮೆಂಟ್ ಹಾಕ್ರಿ, ವಿಡಿಯೋ ಕೆಳಗೆ ಕಮೆಂಟ್ ಹಾಕ್ರಿ. ಅದೊಂದು ಕಮೆಂಟಿಗೆ ರಿಪ್ಲೈ ಮಾಡಿ ಕಮೆಂಟ್ ಹಾಕಕ್ ಹೋಗ್ಬಿಟ್ರೆ ಅದನ್ನ ಕಾಣಂಗಿಲ್ಲ, ನಾ ರಿಪ್ಲೈ ಮಾಡೋದು ಕಷ್ಟ ಆಗುತ್ತೆ. ಅದು ಬಿಟ್ಟು ನೀವು ಡೈರೆಕ್ಟ್ ಇನ್ಸ್ಟಾಗ್ರಾಮಿಗೆ ಬರ್ರಿ, ಅಲ್ಲಿ ನಂಗೆ ಮೆಸೇಜ್ ಹಾಕ್ರಿ. ಭಾಳ ದೊಡ್ಡ ಡೌಟ್ ಐತಿ ಅಂದ್ರೆ ಒಂದು ವಾಯ್ಸ್ ಮೆಸೇಜ್ ಹಾಕ್ರಿ, ನಾ ಅದನ್ನ ನೋಡಿ ರಿಪ್ಲೈ ಮಾಡ್ತೀನಿ ನಿಮ್ಗೇನು ಡೌಟ್ ಇದ್ರು. ಅದನ್ನ ಬಿಟ್ರೆ ಟೆಲಿಗ್ರಾಮ್ದಾಗ ನಾ ಪ್ರಾಕ್ಟೀಸ್ ಕ್ವಶನ್ಸ್ ಡೈಲಿ ಹಾಕತ್ತೀನಿ, ಓಲ್ಡ್ ಕ್ವಶನ್ ಪೇಪರ್ ಹಾಕತ್ತೀನಿ, ಹಂಗೆ ಏನೇನೋ ಇಂಪಾರ್ಟೆಂಟ್ ಎಲ್ಲ ಹಾಕತ್ತೀನಿ. ಅಲ್ಲಿ ಬಂದು ಫಾಲೋ ಮಾಡೋದು ಬಿಡೋದು ನಿಮ್ಗೆ ಇಷ್ಟ. ನಿಮ್ಗೆ ಏನಾರ ಕ್ವಶನ್ ಪ್ರಾಕ್ಟೀಸ್ ಮಾಡ್ಕೊಂಡು ಅಲ್ಲಿ ಬಂದು ಫಾಲೋ ಮಾಡ್ರಿ. ಅಲ್ಲಿ ನಿಮಗೆ ಹಳಿ ಕ್ವಶನ್ ಸಿಗ್ತಾವ, ಹಳಿ ಕ್ವಶನ್ ಪೇಪರ್ ಸಿಗ್ತಾವ, ಮತ್ತು ಪ್ರಾಕ್ಟೀಸ್ ಕ್ವಶನ್ ಸಿಗ್ತಾವ, ಮತ್ತು ಏನೈತೆ ಎಲ್ಲ ಹಾಕ್ತೀನಿ ಇಂಪಾರ್ಟೆಂಟ್ ಇದ್ದಿದ್ದು. ಇನ್ನು ಡೌಟ್ ಇದ್ರೆ ಇನ್ಸ್ಟಾಗ್ರಾಮ್ ಕೇಳ್ರಿ. ಮಿತ್ಸ್ ಬಗ್ಗೆ ಮಾತಾಡೋಣ. ಭಾಳ ಜನ ಏನು ತಿಳ್ಕೊಂಡಾರಪ್ಪ ಅಂತಂದ್ರೆ, ಬರೇ PYQ ಮಾಡ್ರಾಗುತ್ತನ, ಬೇರೆ ಓದ್ಬೇಕನ್ನ, ಯಾವ ಮ್ಯಾಥ್ಸಿಗೆ ಒಂದು ಬುಕ್ ಪ್ರಾಕ್ಟೀಸ್ ಮಾಡ್ಬೇಕನ್ನ ಅಂತೇಳಿ. ಈಗ ನಿಮ್ಗೆ CBT 1ಗೆ ಭಾಳ ಟೈಮ್ ಕಡಿಮೆ ಐತಿ. ಈಗ ನೀವು PYQs, ನಾ PYQs ಬಗ್ಗೆ ಅದಕ್ಕೆ ಹೇಳ್ತಂದ್ರೆ ಒಂದೇ ತಿಂಗಳ ಟೈಮ್ ಐತಿ. ನೀವು ಒಂದು ತಿಂಗಳ ಟೈಮ್ನಾಗ ನೀವು ಎಲ್ಲ ಮಾಡ್ಕೋತ ಕುಂಡ್ರಕ್ ಆಗಂಗಿಲ್ಲ. ಸೊ PYQs base ಓದ್ಕೋತ ಹೋಗ್ರಿ ಅಂತಂದ್ರೆ, ಯಾಕಂದ್ರೆ ಹೋದ್ಸಲ ಕೇಳಿದ ಕ್ವಶನ್ ಅವ್ ಪೂರಾ ಬೇರೆ ತೆಗಿಯಂಗಿಲ್ಲ, ಅದಕ್ಕೆ ಸಂಬಂಧಿಸಿದನ್ನ ತೆಗಿತಾನ. ಈಗ ಹೋದ ವರ್ಷ ಸರಳ ಬಡ್ಡಿ ಕೇಳಿದಪ್ಪ, ಈ ವರ್ಷ ಸರಳ ಬಡ್ಡಿ ಕ್ವಶನ್ ಕೇಳ್ತಾನ. ಹಂಗಾಗಿ ಸರಳ ಬಡ್ಡಿ ಕ್ವಶನ್ ಪ್ರಾಕ್ಟೀಸ್ ಆದ್ರೆ ನಾವು ಅಲ್ಲಿ ಪ್ರಾಕ್ಟೀಸ್ ಮಾಡೋದು. ಚಕ್ರ ಬಡ್ಡಿ ಬಗ್ಗೆ ಕೇಳಿದಪ್ಪ, ಈ ಸಲ ಚಕ್ರ ಬಡ್ಡಿ ಬಗ್ಗೆನೇ ಕೇಳ್ತಾನ. ಹಂಗಾಗಿ ಅದನ್ನ ಪ್ರಾಕ್ಟೀಸ್ ಆಗುತ್ತಾ. ಸೊ ಅವು ಕ್ವಶನ್ಸ್ ಬೇರೆ ಇರ್ಬೋದು, ಬಟ್ ಕ್ವಶನ್ ಟೈಪ್ ಸೇಮ್ ಇರುತ್ತೆ. ಸೊ ಕ್ವಶನ್ ಟೈಪ್ ನೀವು ಪ್ರಾಕ್ಟೀಸ್ ಎಕ್ಸಾಮ್ನ ನೀವು ಆರಾಮಾಗಿ ಮಾಡ್ಕೋಬಹುದು. ಅದು ಮೇನ್ ಅಷ್ಟ. ಮಿತ್ಸ ಇದ್ ಬಿಟ್ರೆ, ಇದು ಮಿತ್ಸ್ ಬಿಟ್ರೆ ಜಾಸ್ತಿ ಮಿತ್ಸ್ ಕಮೆಂಟ್ ಇದ್ದು ಕೆಲವೊಂದು ಆಲ್ಮೋಸ್ಟ್ ಕಮೆಂಟ್ ರಿಪ್ಲೈ ಮಾಡತ್ತನು. ಬಟ್ ಕಮೆಂಟ್ ನೆನ್ಪಿಡೋರಿ, ರಿಪ್ಲೈ ರಿಪ್ಲೈ ಮಾಡಕ್ ಹೋಗ್ಬೇಡ್ರಿ, ಡೈರೆಕ್ಟ್ ಕಮೆಂಟ್ ಹಾಕ್ರಿ, ನಾನು ಕಾಣುತ್ತಾ ನಾ ರಿಪ್ಲೈ ಮಾಡ್ತೀನಿ. ಯಾಕಂದ್ರೆ ಒಂದು ಕಮೆಂಟ್ ನೋಡತ್ತಿದ್ದೆ, ಒಂದು 16 ಜನ ಕಮೆಂಟ್ ರಿಪ್ಲೈ ಆಗಿದ್ದು, ಬಟ್ ಯಾವುದಕ್ಕೂ ರಿಪ್ಲೈ ಮಾಡೋಕ್ಕಾಗಿಲ್ಲ. ನಾನು ನೋಡಿದೆ ಭಾಳ ಕಮೆಂಟ್ ಇದ್ದು, ಹಂಗಾಗಿ ನಾ ರಿಪ್ಲೈ ಹೆಂಗೆ ಮಾಡ್ಬೇಕು, ನಂಗೆ ಏನು ಮಾಡೋಕೆ ತಿಳಿಯಿಲ್ಲ. ಯಾಕಂದ್ರೆ ಅವ್ರವ್ರ ಡಿಸ್ಕಷನ್ ಮಾಡತ್ತಿದ್ರು, ನನಗೆ ಕೇಳಿದ್ರು ಅವ್ರಿಗೆ ಕೇಳಿದ್ರು ಗೊತ್ತಿಲ್ಲ. ಬಟ್ ನಿಮ್ಗೆ ನನಗೆ ಜೆನ್ಯೂನ್ ಡೌಟ್ ಕೇಳೋದಿದ್ರೆ ಬೆಸ್ಟ್ ಇನ್ಸ್ಟಾಗ್ರಾಮ್. ಅಲ್ಲಿ ಬಂದು ನೀವು ನಿಮಗೆ ಭಾಳ ದೊಡ್ಡದೈತಪ್ಪ ಕೇಳಕ್ಕೆ ಟೈಪ್ ಮಾಡಕ್ಕೆ ವಾಯ್ಸ್ ಮೆಸೇಜ್ ಹಾಕ್ರಿ, ನಾ ಕೇಳ್ತೀನಿ, ಕೇಳಿ ನಿಮ್ಗೆ ರಿಪ್ಲೈ ಮಾಡ್ತೀನಿ. ಟೆಲಿಗ್ರಾಮ್ ಪ್ರಾಕ್ಟೀಸ್ ಮಾಡಕ್ಕೆ ಜಾಯ್ನ್ ಆಗ್ರಿ. ಇನ್ನು ಟೆಕ್ಸ್ಟ್ ಬುಕ್ ಆ್ಯಪ್ ಹೇಳಿಲ್ಲ, 302 ರೂಪಾಯಿ ಸಿಗುತ್ತೆ. ಡಿಸ್ಕ್ರಿಪ್ಷನ್ ಏನು ಲಿಂಕ್ ಇಲ್ಲಿ ನೀವು ಹೋಗ್ರಿ, ಅದಕ್ಕೆ ಕಡಿಮೆ ಸಿಕ್ ಯಾವ್ದು ಚೆಕ್ ಮಾಡ್ರಿ ಮೊದಲ.
ಕಡಿಮೆ ಸಿಕ್ಕರೆ ಅಲ್ಲೇ ಬೈ ಮಾಡ್ರಿ. ಇನ್ನು ಇಲ್ಲಿ ಸಿಕ್ಕರೆ ಬಟ್ ಸೆಕ್ಷನಲ್ ಮಾಕ್ ಎಲ್ಲ ಸಿಗಬೇಕು ನಿಮ್ಗೆ. ನೀವು ಒಂದು ಬೈ ಮಾಡ್ರೆ ಎಲ್ಲ ಥರ ಎಷ್ಟದಲ್ಲ exam central government state government almost ಸಿಗ್ತಾವ. ಎಲ್ಲ ಥರದ್ದು ನಿಮ್ಗೆ ಪ್ರಾಕ್ಟೀಸ್ ಕ್ವಶನ್ ಪೇಪರ್ ಸಿಗ್ತಾವ. ಕನ್ನಡದಂತೂ ಬೇರೆ ಕಡೆ ಎಲ್ಲೂ ಸಿಗಲ್ಲ, ನಾ ಹೇಳ್ತೀನಿ 100% ಅಲ್ಲಿ ಅಷ್ಟೇ ಸಿಗ್ತಾವ. ಹಾಗಾಗಿ ನೋಡ್ರಿ, ನಿಮಗೆ ಇಷ್ಟ. 302 ರೂಪಾಯಿ ಕೊಟ್ಟು ತೊಗೊಳಿರೋ ತೋರಿ, ಯಾಕಾರ ಎಲ್ಲೆಲ್ಲೋ ಖರ್ಚು ಮಾಡ್ತಿರ್ತೀರಿ. ಎಕ್ಸಾಮ್ ಒಂದಷ್ಟು ಖರ್ಚು ಮಾಡಕ್ಕೆ ನೀವು ರೆಡಿ ಇರ್ರಿ. ಸರಿ, ಸಿಗ್ ನೋಡಿದಾಗ ಇಷ್ಟ ವಿಡಿಯೋದಾಗ ಇಷ್ಟು ಫಾಲೋ ಮಾಡ್ರಿ. ಮತ್ತೇನು ಡೌಟ್ ಇದ್ರೆ ಕಮೆಂಟ್ ತಿಳಿಸ್ರಿ. ಕಮೆಂಟ್ ರಿಪ್ಲೈ ಮಾಡಕ್ಕೆ ಹೋಗ್ಬೇಡ್ರಿ, ಕಮೆಂಟ್ ಡೈರೆಕ್ಟ್ ಹಾಕ್ರಿ. ಬಿಟ್ರೆ ಇಷ್ಟ ಬಂದು ಕೇಳ್ರಿ. ಸರಿ, ಸಿಗೋ ಮುಂದಿನ, ಬಾಯ್.